Drone Prathap ಅವರ ಮನೆಗೆ ಸಂಗೀತ ಸೇರಿದಂತೆ ವರ್ತೂರ್ ಅವರು, ತುಕಾಲಿ ಅವರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಬಹಳಷ್ಟು ರೀತಿಯಲ್ಲಿ ಒಟ್ಟಿಗೆ ಸಮಯವನ್ನ ಕಳೆಯುತ್ತಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ. ಪ್ರತಾಪ್ ಅವರು ಅತ್ಯುತ್ತಮವಾಗಿ ಮನೆಯಲ್ಲಿ ಆಟ ಆಡಿದ್ರು, ಎರಡನೇ ಸ್ಥಾನವನ್ನು ಪಡ್ಕೊಂಡ್ರು. ಸಂಗೀತಾ ದೀದಿ ಮೂರನೇ ಸ್ಥಾನ, ವರ್ತೂರ್ ಅವರು ಐದನೇ ಸ್ಥಾನ. ನಾ ಎಲ್ಲರೂ ಕೂಡ ಚೆನ್ನಾಗಿ ಸಮಯ ಕಳೆದಿದ್ದಾರೆ. ವರ್ತೂರ್ ಅವರು ಕೂಡ ಅಷ್ಟೇನೆ ಡ್ರೋನ್ ಪ್ರತಾಪ್ ಅವರ ಜೊತೆ ಮುಂದೆನೂ ಕೂಡ ಉತ್ತಮವಾದಂಥ ಒಡನಾಟ ಇಟ್ಕೋತಾರಂತೆ, ಅದೇ ರೀತಿ ಒಂದು ಬಾಂಡಿಂಗ್ ಕಾಪಾಡ್ಕೋತಾರೆ. ಇದೀಗ ಮನೆಗೆ ಎಂಟ್ರಿ ಕೊಟ್ಟಿದ್ದು ಉತ್ತಮವಾಗಿ ಮನೆಯಲ್ಲಿ ಸಮಯವನ್ನು ಕೂಡ ಕಳೆದಿದ್ದಾರೆ. ಪ್ರತಾಪ್ ಅವರ ಒಂದು ತಂದೆ ತಾಯಿಯನ್ನು ಕೂಡ ಮೀಟ್ ಮಾಡಿದ್ದಾರೆ, ಒಳ್ಳೆ ರೀತಿಯಲ್ಲಿ ಆಟ ಆಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಾಪ್ ಅವರನ್ನ ಮತ್ತೊಮ್ಮೆ ಆಚೆ ಕಡೆ ಕೂಡ ಭೇಟಿಯಾಗಿ ವರ್ತೂರ್ ಅವರು ಫುಲ್ ಖುಷಿ ಆಗ್ತಾರೆ, ಹಗ್ ಮಾಡ್ತಾರೆ, ಉತ್ತಮ ಸಮಯವನ್ನು ಕೂಡ ಕಳೀತಾರೆ. ಈ ಜೋಡಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ನೊಂದವರ ಗುಂಪು ಅಂತ ಮನೆ ಒಳಗಡೆ ಎಷ್ಟು ಹೆಸರುವಾಸಿಯಾಗಿದ್ರು ಅದೇ ರೀತಿ ಮೂರು ಜನ ಒಟ್ಟಿಗೆ ನಿಂತು ಫೋಟೋವನ್ನು ಕೂಡ ತೆಗೆಸ್ಕೊತಾರೆ. ಪ್ರತಾಪ್ ಅವರು ಕೂಡ ಫುಲ್ ಖುಷಿಯಾಗಿದ್ದಾರೆ. ಈ ರೀತಿಯ ಒಂದು ಸ್ನೇಹಿತರು ಸಿಕ್ಕಿರುವುದಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೆ. ನಾನು ಆಚೆ ಕಡೆ ಬಂದಮೇಲೂ ಕೂಡ ಅದೇ ರೀತಿ ಅವರ ಜೊತೆ ಒಂದು ಸ್ನೇಹವನ್ನು ಕಾಪಾಡ್ಕೊಳ್ತೀನಿ. ಸಂಗೀತ ದೀದಿನ ನಾನು ದೀದಿ ಅಂತಲೇ ಸ್ವೀಕರಿಸಿದ್ದೇನೆ. ಅವರ ಜೊತೆ ನಾನು ಮುಂದೆನೂ ಕೂಡ ಉತ್ತಮವಾಗಿ ಕಾಂಟ್ಯಾಕ್ಟ್ ಇರ್ತೇನೆ ಅನ್ನುವಂಥ ಮಾತನ್ನ ಪ್ರತಾಪ್ ಅವರು ಕೂಡ ತಿಳಿಸಿದ್ದು, ಅವರು ಕೂಡ ಬಹಳಷ್ಟು ಖುಷಿಯಾಗಿದ್ದಾರೆ. ಅದ್ಭುತ ಸುಂದರ ಕ್ಷಣವನ್ನು ಕೂಡ ಎಲ್ಲರೂ ಒಟ್ಟಿಗೆ ಕಳೆಯುತ್ತಿದ್ದಾರೆ. ನಿಮಗೂ ಕೂಡ ಈ ಜೋಡಿ ಇಷ್ಟವಾಗಿದೆಯಾ? ನೊಂದವರ ಗುಂಪಿನ ಜೋಡಿ.